ವಿರೂಪಾಕ್ಷಪ್ಪ ಭುಜಂತಪ್ಪ ಹರ್ಲಾಪುರ ಸಾಕಿನ ಹುಬ್ಬಳ್ಳಿ. ನಾವು ತಿಳಿಸೋದೇನೆಂದರೆ, ಇದು ಗಾಳಿ ದುರ್ಗಮ್ಮ ದೇವಸ್ಥಾನ. ನಾವು ಹತ್ತೊಂಬತ್ತು ನೂರ ಇಪ್ಪತ್ತೈ ಹತ್ತೊಂಬತ್ತು ನೂರ
ಸರಿ.
ವಿರೂಪಾಕ್ಷಪ್ಪ ಭುಜಂತಪ್ಪ ಹರ್ಲಾಪುರ ಸಾಕಿನ ಹುಬ್ಬಳ್ಳಿ. ನಾವು ತಿಳಿಸೋದೆಂದರೆ, ನಮ್ಮ ಈ ಈ ಹೊಲವನ್ನು ಬೆ- ಬಸವರಾಜ್ ಹತ್ತಿಕಾಳ ಅವ್ರ ಹೊಲ ಇರ್ತದೆ. ನಾವು ಎರಡು ಹದಿನೈದು ಹದಿನಾರು ವರ್ಷ ಆಯ್ತು ನಾವು ತಗೊಂಡು. ಇದು ಪೂರ್ವ ಕಾಲದಿಂದ ಬಂದಂತ ದೇವಸ್ಥಾನ. ಇದೆಲ್ಲ ಅವಾಗ ಸಣ್ಣ ಸಣ್ಣ ಪ್ರಮಾಣದೊಳಗಿತ್ತು. ಈ ಹೊಲವನ್ನು ನಾವು ಐದು ಕೋಟಿ ರೂಪಾಯಿ ರೊಕ್ಕ ಕೊಟ್ಟು ತಗೊಂಡಿದ್ದು. ಐದು ಕೋಟಿ ರೂಪಾಯಿ ರೊಕ್ಕ ಕೊಟ್ಟು ಇದನ್ನ ಹೊಲ ಖರೀದಿ ಮಾಡಿ ಮುಂದೆ ಈ ಈ ದೇವಸ್ಥಾನವನ್ನು ನಾವು ಬೆಳೆಸುವಂತ ಬಂದೆವು. ಈಗ ಹನ್ನೊಂದು ವರ್ಷ ಆಯ್ತು. ನಮ್ಮ ಮುಂದೆ ಮತ್ತೆ ಲಗ್ನಗಳನ್ನು ಮಾಡ್ತೇವೆ, ಕಾರ್ಯಕ್ರಮಗಳನ್ನು ಮಾಡ್ತೇವೆ. ಮಾನವಿಗೆ ದೊಡ್ಡ ಪೂ- ಪೂಜಾ ಸ- ಸಮರ್ಪಣವನ್ನು ಮಾಡುತ್ತಾ ಬ- ಬಂದಿರ್ತೇವೆ. ಇವತ್ತಿನ ದಿವಸ ಇಲ್ಲಿ ಮ- ಲಗ್ನ ಮಾಡಿ ಸಾರ್ವಜನಿಕ ಲಗ್ನನೂ ಮಾಡ್ಕೊಂಡು ಬಂದ ಇದ್ದೇವೆ. ದೇವಿ ಅನುಗ್ರಹದಿಂದ ಸಕಲ ಬ- ಭಕ್ತಾದಿಗಳಲ್ಲಿ ಬಹಳ ಒಳ್ಳೆ ರೀತಿಯಿಂದ ಇದು ನಡ್ಕೊಂತ ಬಂದಿರುತ್ತದೆ. ಮತ್ತೆ
ಎಷ್ಟು ಮದ್ವೆ ಆದ್ರು?
ಇವತ್ತು ಮೂರು ಮದುವೆ ಆದವು. ಹೋದ ವರ್ಷ ನಾಲ್ಕು ಮದುವೆ ಆಗ್ಯಾವ್ರಿ. ಹಸಿ ವರ್ಷ ಎರಡು ಮದುವೆ ಆಗ್ಯಾವ. ಈ ಪ್ರಕಾರ ಮಾಡ್ಕೊಂತ ಬಂದಿದ್ದೀವ್ರಿ. ಈ ವರ್ಷ ಆರು ಆರು ಲಗ್ನ ಆಗ್ಬೇಕಾಯ್ತು. ಸ್ವಲ್ಪ ಹಣ ಕೊರತೆ ಇದ್ದ ಅವು ಮೂರು ಮಂದಿ ಲಗ್ನಗಳನ್ನು ಕ್ಯಾನ್ಸಲ್ ಮಾಡಿದ್ದು. ಈಗ ಸದ್ಯಕ್ಕೆ ಇವತ್ತಿನ ದಿವಸ ಮೂರು ಲಗ್ನವನ್ನು ನಾವು ಮಾಡಿರುತ್ತೇವೆ.
ಮುಂದೆ ಬರ್ರಿ. ಏ ಸರಿ ಇರು. ಅಪ್ಪಿ, ಹಿಂದೆ ಈ ಕಡೆ ಬರ್ರಿ ಹಿಂದೆ.
ಹಲೋ. ದೇವ ಸನ್ನಿಧಾನದ ಕಾರ್ಯಕ್ರಮದ ಪ್ರಯುಕ್ತವಾಗಿ ಆಗಮಿಸಿದಂಥ
ಸೈಡ್ ಬರ್ರಿ ಒಂದ್ ನಿಮಿಷ.
ಎಲ್ಲ ಸದ್ಭಕ್ತ ಶಿರೋಮಣಿಗಳಿಗೆ ಭಕ್ತಿಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇವೆ ನಾವು.
ಹಿಂದಕ್ಕೆ ಹೋಗ್ರಿ, ಹಿಂದಕ್ಕೆ ಹೋಗ್ರಿ ಸ್ವಲ್ಪ.
ಯಾಕಂದ್ರೆ ಪ್ರತಿ ವರ್ಷದಂಗೆ ಈ ವರ್ಷನೂ ಕೂಡ ಅದ್ದೂರಿನ ಅದ್ದೂರಿಲೇನು ಆತ್ರಿ, ವೈಭವದ ಆತ, ಸಂಭ್ರಮದ್ದೇನ ಆತ, ಸಡಗರದ ಆತ.
ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ. ಅಕ್ಕರ.
ಅಮ್ಮಗೇನೈತಿ, ಅಮ್ಮನ ಆಸ್ಥಾನದಾಗ ಹನ್ನೊಂದನೇ ವರ್ಷದ
ಬಾ ಶೋಪ.
ಜಾತ್ರಾ ಮಹೋತ್ಸವ ಅಮ್ಮನ ಜಾತ್ರೆ ಒಳಗೆ.